ಹಲೋ ವೀಕ್ಷಕರೇ, ನಮಸ್ತೆ ಎಲ್ಲರಿಗೂ. ಈ ಒಂದು ಲೈವ್ ಕ್ಲಾಸಲ್ಲಿ ನಾನು ಒಂದು ಹೊಸ ಟಾಪಿಕ್ ಅನ್ನ ತೆಗೆದುಕೊಂಡು ಬಂದಿದ್ದೇನೆ. ಅದೇನಪ್ಪಾ ಅಂತಂದ್ರೆ, ಇದು ಮೋಸ್ಟ್ ಆಫ್ ಆಲ್ ಟೀಚರ್ಸ್ಗೆ ಹೆಲ್ಪ್ ಆಗುವಂತಹ ಟಾಪಿಕ್. ಅದು lesson plan ಅನ್ನ ಕ್ರಿಯೇಟ್ ಮಾಡೋದು. ನಾವು ಯೂಶಲಿ ಪ್ರತಿ ವರ್ಷ lesson plan ಅನ್ನ ಕ್ರಿಯೇಟ್ ಮಾಡಲಿಕ್ಕೆ ನಮ್ಮ ಪ್ರಿನ್ಸಿಪಾಲ್ಗಳು ಅಥವಾ ಹೆಡ್ ಮಾಸ್ಟರ್ಗಳು ನಮಗೆ ಕೇಳ್ತಾರೆ. ಕೇಳಿದಾಗ ನಾವು ಅವಾಗ ಹುಡ್ಕಾಡ್ತೀವಿ, ಅಯ್ಯೋ lesson plan ನಾವೇನು ಬರ್ದಿಲ್ವಲ್ಲ ಅಂತೇಳಿ. ಅದಕ್ಕೆ ನಾವು ಕ್ಷಣಾರ್ಧದಲ್ಲಿ lesson plan ಅನ್ನ ಹೆಂಗೆ ಕ್ರಿಯೇಟ್ ಮಾಡೋದು ಅನ್ನೋದ್ರ ಮೇಲೆ ಈ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಒಂದನೇದು, ನೀವು lesson plan ಅನ್ನ ಕ್ರಿಯೇಟ್ ಮಾಡಬೇಕು ಅಂತಂದ್ರೆ ನಮಗೆ ಇಲಾಖೆನೇ ನಿರ್ದೇಶನ ನೀಡಿದೆ, ನಾವು ಪ್ರಿಂಟೆಡ್ ಫಾರ್ಮ್ ಅಲ್ಲೂ ಕೂಡ ನಾವು ಮಾಡ್ಬೋದು ಅಂತೇಳಿ. ಹಾಗಾಗಿ ನಾವು ಕಂಪ್ಯೂಟರ್ನ ಉಪಯೋಗಿಸ್ಕೊಂಡು ಎ I tools ಅನ್ನ, ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಟೂಲ್ಸ್ ಅನ್ನು ಉಪಯೋಗಿಸ್ಕೊಂಡು ಕ್ಷಣಾರ್ಧದಲ್ಲಿ ನಾವು lesson plan ಅನ್ನ ಹೆಂಗೆ ಕ್ರಿಯೇಟ್ ಮಾಡೋದು ಅನ್ನೋಂಥ ವಿಚಾರವನ್ನ ನಾನು ಈ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋವನ್ನ ನಾವು ಹೋಗೋಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಈ ಒಂದು ಕಾಮೆಂಟ್ ನಮ್ಮ ವಿಡಿಯೋಗೆ ಕಾಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋಗೆ ಹೋಗೋಣ. ಈ ವಿಡಿಯೋ ವಿಡಿಯೋಗೆ ಹೋಗೋಕ್ಕಿಂತ ಮುಂಚೆ ಎ ಐ ಟೂಲ್ಸ್ ಬಗ್ಗೆ ಒಂದು ಸ್ವಲ್ಪ ನೀವು ತಿಳ್ಕೊಬೇಕಾಗುತ್ತೆ. ಎ ಐ ಟೂಲ್ಸ್ ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಟೂಲ್ಸ್ ಅಂತೇಳಿ. ಅವು ನಾವೇನು ನಾರ್ಮಲಿ ವೆಬ್ ಬ್ರೌಸರ್ ಬಳಸ್ತೀವಲ್ಲ, Google Chrome, Firefox, Internet Explorer, Ed Microsoft Edge, ಇದೇ ತರ ಅವು ಕೂಡ ವೆಬ್ ಬ್ರೌಸರ್ಸೇ. ಬಟ್ ಅವು ಇವಕ್ಕಿನ ಅಪ್ಡೇಟೆಡ್ ವರ್ಷನ್ಸ್ ಅಂತಾನೆ ಹೇಳ್ಬೋದು. ನಮಗೆ ಸಹಾಯ ಮಾಡ್ತಕ್ಕಂಥ, ಮನುಷ್ಯನ ತರ ಯೋಚನೆ ಮಾಡಿ ಉತ್ತರ ಮಾಡ್ತಕ್ಕಂಥ, ನಮಗೆ ಅಸಿಸ್ಟೆಂಟ್ ತರ ಕೆಲಸ ಮಾಡ್ತಕ್ಕಂಥ ಟೂಲ್ಸ್ ಅವು. ಅವನ್ನು ನಾವು ಎ ಐ ಟೂಲ್ಸ್ ಅಂತ ಕರಿತೀವಿ. ಉದಾಹರಣೆಗೆ Chat G P T, Perplexity, Google Gemini ಮತ್ತೆ ಇನ್ನೂ ಬಹಳಷ್ಟು ಅಪ್ಲಿಕೇಶನ್ಸ್ ಇದಾವೆ. ಈಗೇನು ಎ ಐ ಅಪ್ಲಿಕೇಶನ್ ಬಹಳಷ್ಟು ಬಂದಿದ್ದಾವೆ ಮಾರುಕಟ್ಟೆಯಲ್ಲಿ, ಪ್ಲೇ ಸ್ಟೋರ್ ಅಲ್ಲಿ ಲಭ್ಯ ಇದಾವೆ. ಈಗ ನಾವು ಚಾಟ್ ಜಿ ಪಿ ಟಿ ಅನ್ನುವಂತಹ ಒಂದು ಎ ಐ ಟೂಲ್ ಅನ್ನು ಉಪಯೋಗಿಸ್ಕೊಂಡು lesson plan ಅನ್ನ ಹೇಗೆ ಕ್ರಿಯೇಟ್ ಮಾಡೋದು ಅನ್ನೋದನ್ನ ನಾನು ಹೇಳ್ಕೊಡ್ತಾ ಇದ್ದೇನೆ. ಮೊದಲಿಗೆ ನಾನು ಈಗ ಸ್ಕ್ರೀನ್ ಶೇರ್ ಮಾಡ್ತಾ ಇದ್ದೇನೆ. ಆ ಸ್ಕ್ರೀನ್ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲೋ ಅವರೆಲ್ಲ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಈಗ ನಾನು ಚಾನಲ್ ಅದನ್ನ ವಿಡಿಯೋಗೆ ಹೋಗೋಣ ಅಂತೆ. ನಾವು ಈಗ ನಿಮ್ಮ ಮೊಬೈಲಲ್ಲಿ ಮೊದಲಿಗೆ ಚಾಟ್ ಜಿ ಪಿ ಪ್ಲೇ ಸ್ಟೋರ್ಗೆ ಹೋಗ್ಬಿಟ್ಟು ಚಾಟ್ ಜಿ ಪಿ ಟಿ ಅನ್ನುವಂತಹ ಒಂದು ಅಪ್ಲಿಕೇಶನ್ ಅನ್ನ ಇನ್ಸ್ಟಾಲ್ ಮಾಡಬೇಕು.
ನೀವು ಪ್ಲೇಸ್ಟೋರಲ್ಲಿ ಹೋದರೆ C H A T chat G P T ಅಂತ ಹೇಳಿ ಟೈಪ್ ಮಾಡಿದ್ರೆ ಅಪ್ಲಿಕೇಶನ್ ಬರುತ್ತೆ. ಅದನ್ನ ಇನ್ಸ್ಟಾಲ್ ಅಂತ ಹೇಳಿ ಕ್ಲಿಕ್ ಮಾಡಿದ್ರೆ ಇನ್ಸ್ಟಾಲ್ ಆಗುತ್ತೆ. ಅದಾದ ನಂತರ ಅದನ್ನ ಓಪನ್ ಮಾಡ್ಕೋಬೇಕು. ಓಪನ್ ಮಾಡಿಕೊಂಡು ನೀವು ಸೈನ್ ಇನ್ ಆಗಬೇಕಾಗುತ್ತೆ. ಈಗ ಅದನ್ನ ಹೇಗಂತ ನಾನು ತೋರಿಸ್ತೀನಿ. ನಾನೀಗ ನಾನು ಲ್ಯಾಪ್ಟಾಪ್ ಅಲ್ಲಿ ಮಾಡ್ತಾ ಇರೋದ್ರಿಂದ ಈಗ ಆಲ್ರೆಡಿ ನಾನು ಇನ್ಸ್ಟಾಲ್ ಮಾಡಿದ್ದೀನಿ. ಅದು ಹೇಗೆ ಅಂತ ನಾನು ತೋರಿಸ್ತೀನಿ. ಈಗ ನಾನು ಓಪನ್ ಮಾಡ್ತಾ ಇದ್ದೀನಿ ಚಾಟ್ ಜಿ ಪಿ ಟಿ ಅನ್ನೋ ಅಪ್ಲಿಕೇಶನ್ನು. ಈಗ ನಾನು chat G P T application ಅನ್ನ ಓಪನ್ ಮಾಡಿದ್ದೀನಿ. ಅದು ಈ ತರ ಕಾಣುತ್ತೆ ಸ್ಕ್ರೀನು. ಈಗ ಏನ್ ನೀವೇನು ನೋಡ್ತಾ ಇದ್ದೀರಲ್ಲ ನೀವು, ಈ ತರ ಚಾಟ್ ಜಿ ಪಿ ಟಿ ಅನ್ನೋ ಸ್ಕ್ರೀನು ನಿಮಗೆ ಕಾಣುತ್ತೆ. ಇದು ಇದು ಹೋಮ್ ಪೇಜ್. ಈಗ ಇದು ಮೊದಲ ಪುಟ. ನೀವು ಓಪನ್ ಮಾಡಿದ ತಕ್ಷಣ ನೀವು ಇದನ್ನ ಇಮೇಲ್ I D ಮತ್ತೆ ಪಾಸ್ವರ್ಡ್ ಅನ್ನ ಹಾಕೋಬಿಟ್ಟು ಮೊಬೈಲ್ನಲ್ಲಿ ಇನ್ಸ್ಟಾಲ್ ಮಾಡಿದ್ಮೇಲೆ ಇಮೇಲ್ I D ಮತ್ತೆ ಪಾಸ್ವರ್ಡ್ ಅನ್ನ ಹಾಕೋಬಿಟ್ಟು ಲಾಗಿನ್ ಆದ್ರೆ ನಿಮಗೆ ಅದು ಇನ್ನೂ ಚೆನ್ನಾಗಿ ವರ್ಕ್ ಆಗುತ್ತೆ. ಈಗ ನಾನು ಲಾಗಿನ್ ಆಗಿದ್ದೀನಿ. ಚಾಟ್ ಜಿ ಪಿ ಟಿಯನ್ನ ಓಪನ್ ಮಾಡಿದ್ರೆ ನಿಮಗೆ ಈ ತರ ಪೇಜ್ ಕಾಣುತ್ತೆ. ಇಲ್ಲಿ ಏನು ಬಾಕ್ಸ್ ಕಾಣ್ತಾ ಇದೆ, ಆಸ್ಕ್ ಎನಿಥಿಂಗ್ ಅಂತ ಹೇಳಿ. ಇಲ್ಲಿ ನೀವು ಏನ್ ಬೇಕಾದ್ರೂ ಚಾಟ್ ಜಿ ಪಿ ಟಿಗೆ ಕೇಳ್ಬೋದು. ನೋಡ್ರಿ, ನಾನು ಹಾಯ್ ಅಂತ ಹೇಳಿ ಕೇಳ್ತೀನಿ, ಅದಕ್ಕೆ ಅದೇನು ಉತ್ತರ ಕೊಡುತ್ತೆ ಅಂತ ಹೇಳಿ ನೋಡಿ. ಹಾಯ್ ಅಂತ ಟೈಪ್ ಮಾಡಿ ಎಂಟರ್ ಕೀ ಒತ್ತೀನಿ. ನೋಡಿ, hi Manjunatha, how can I help you today ಅಂತೇಳಿ ಕೇಳ್ತು. ಇದು ನಮಗೆ ಫ್ರೆಂಡ್ ತರ ಕೆಲಸ ಮಾಡುತ್ತೆ, ಅಂದ್ರೆ ನಮಗೆ ಅಸಿಸ್ಟೆಂಟ್ ತರ, ಎ ಐ ಅಸಿಸ್ಟೆಂಟ್ ಅಂತಾನೆ ಕರಿತೀವಿ ನಾವು. ಈಗ lesson plan ಅನ್ನ ಹೆಂಗೆ ಕ್ರಿಯೇಟ್ ಮಾಡೋದು ಅಂತೇಳಿ, ನಾವು lesson plan ಅನ್ನ ಕ್ರಿಯೇಟ್ ಮಾಡಬೇಕು ಅಂದ್ರೆ ಈ ಚಾಟ್ ಜಿ ಪಿ ಟಿ ಯಾವ ತರ ಯೂಸ್ ಮಾಡಬೇಕು ಅಂತಂದ್ರೆ, ಅದು ಪರ್ಫೆಕ್ಟ್ ಆಗಿ ಹೆಂಗ್ ಕೆಲಸ ಮಾಡುತ್ತೆ ಅಂತಂದ್ರೆ ಅದಕ್ಕೊಂದು ಪ್ರಾಂಪ್ಟ್ ಅಂತ ಇರುತ್ತೆ. ಪ್ರಾಂಪ್ಟ್ ಅಂದ್ರೆ ಏನು ಇಲ್ಲ, ನಿರ್ದೇಶನಗಳ ಸಮೂಹ. ಆ ಕರೆಕ್ಟ್ ಆಗಿ ನಿರ್ದೇಶನಗಳನ್ನ ನಾವು ಕೊಟ್ಟಿದ್ದೇ ಆದ್ರೆ ಅದು ಸರಿಯಾದ ರೀತಿಯಲ್ಲಿ ನಮಗೆ ಉತ್ತರಗಳನ್ನ ಕೊಡ್ತಾ ಹೋಗುತ್ತೆ. ಆ ಪ್ರಾಂಪ್ಟ್, ಈಗ lesson plan ಕ್ರಿಯೇಟ್ ಮಾಡ್ಲಿಕ್ಕೆ ಒಂದು ಪ್ರಾಂಪ್ಟ್, ಒಂದು ರೀತಿ, ಒಂದು ಒಂದು ಏನು ನಿರ್ದೇಶನಗಳನ್ನ ನಾವು ಕೊಡ್ಬೇಕು lesson plan ಕ್ರಿಯೇಟ್ ಮಾಡ್ಲಿಕ್ಕೆ. ಆ ಲೆಸನ್ ಅನ್ನ ಸ್ಟಾಂಡರ್ಡ್ ಫಾರ್ಮೇಟ್ ಅನ್ನ ನಾನು ನನ್ನ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದ್ದೀನಿ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂತಂದ್ರೆ ಅಲ್ಲಿಂದ ಕಾಪಿ ಮಾಡ್ಕೋಬಹುದು. ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಕನ್ನಡದಲ್ಲೂ ಕೂಡ ಕೊಟ್ಟಿದ್ದೀನಿ, ಇಂಗ್ಲಿಷ್ ಅಲ್ಲೂ ಕೂಡ ಕೊಟ್ಟಿದ್ದೀನಿ. ನೀವು ಇದ್ರ ಜೊತೆಗೆ ಕನ್ನಡದಲ್ಲೂ ಕೂಡ ಮಾತನಾಡ್ಬೋದು ಮತ್ತೆ ಇಂಗ್ಲಿಷ್ನಲ್ಲೂ ಕೂಡ ಮಾತಾಡ್ಬೋದು. ನೀವು ಕನ್ನಡದಲ್ಲಿ ಕೇಳಿದ್ರೆ ಕನ್ನಡದಲ್ಲಿ ಉತ್ತರಗಳನ್ನ ಕೊಡುತ್ತೆ, ಇಂಗ್ಲಿಷ್ನಲ್ಲಿ ಕೇಳಿದ್ರೆ ಇಂಗ್ಲಿಷ್ನಲ್ಲಿ ಉತ್ತರಗಳನ್ನ ಕೊಡುತ್ತೆ. ಯಾವ ಭಾಷೆಯಲ್ಲಿ ಬೇಕಾದ್ರೂ ನೀವು ಕೇಳಬಹುದು. ಈಗ ನಾನು lesson plan ಅನ್ನ ಕ್ರಿಯೇಟ್ ಮಾಡ್ಲಿಕ್ಕೆ ಒಂದು ಪ್ರಾಂಪ್ಟ್ ಅನ್ನ ಹಾಕ್ತೀನಿ. ಆ ಪ್ರಾಂಪ್ಟ್ ಅನ್ನ ಏನಂತ ಹಾಕ್ತೀನಿ ಅಂತಂದ್ರೆ, ಮೊದಲು ಇಂಗ್ಲಿಷ್ನಲ್ಲಿ ಹೆಂಗೆ ಕ್ರಿಯೇಟ್ ಮಾಡಬೇಕು ಅಂತೇಳಿ ಒಂದು ಲೆಸನ್ ತೋರಿಸ್ತೀನಿ. ನಾನು ಆಗ್ಲೇ ಇದನ್ನ ಮಾಡಿಟ್ಟಿದ್ದೀನಿ ಪ್ರಾಂಪ್ಟ್ ಅನ್ನ, ಹಾಗಾಗಿ ಅದನ್ನ ಕಾಪಿ ಮಾಡಿಕೊಂಡು ಪೇಸ್ಟ್ ಮಾಡ್ತೀನಿ.
ಹಾಂ, ಪೇಸ್ಟ್ ಮಾಡಿದ್ದೀನಿ ನೋಡಿ. ಇಲ್ಲಿ create a detailed lesson plan strictly following the Karnataka board syllabus ಅಂತ ಹಾಕಿದ್ದೀನಿ. Lesson plan requirements, ನೀವು ಇಲ್ಲಿ ಎಂಟರ್ ಸ್ಕೂಲ್ ನೇಮ್ ಅಂತ ಇದೆ ಪ್ರಾಂಪ್ಟ್ ಅಲ್ಲಿ, ನಾನೇ ರೆಡಿ ಮಾಡಿರೋದು, ಹಾಗಾಗಿ ನೀವು ಅಲ್ಲಿ ಸ್ಕೂಲ್ ನೇಮ್ ಹಾಕಬೇಕು. ನಾನು ಹಾಕ್ತೀನಿ G H S government high school Challakere ಅಂತ ಹಾಕ್ತೀನಿ. ನೆಕ್ಸ್ಟ್ ಟೀಚರ್ ನೇಮ್, ಇಲ್ಲಿ ಎಂಟರ್ ಟೀಚರ್ ನೇಮ್ ಅಂತ ಇದೆ, ಅದನ್ನ ಅಳಿಸ್ಬಿಟ್ಟು ನೀವು ಟೀಚರ್ ನೇಮ್ ಹಾಕ್ಬೇಕಾಗುತ್ತೆ. ನಾನು ರಾಜು ಅಂತ ಹಾಕ್ತೀನಿ, Raj teacher name. Class, ಯಾವ ಕ್ಲಾಸ್ಗೆ ನೀವು lesson plan ಕ್ರಿಯೇಟ್ ಮಾಡಬೇಕಾಗುತ್ತೆ ಆ ಕ್ಲಾಸನ್ನು ಹಾಕಬೇಕು. ನಾನು ನೈನ್ತ್ ಸ್ಟ್ಯಾಂಡರ್ಡ್ ಅಂತ ಹಾಕ್ತೀನಿ, ನೈನ್ತ್ ನೈನ್ತ್ ಅಂತೇಳಿ. Enter the subject, next subject ಇದೆ, ಎಂಟರ್ the subject ಅಂತ ಇದೆ, ಅಲ್ಲಿ ನಾನು ಸೋಷಿಯಲ್ ಸೈನ್ಸ್ ಅಂತ ಹಾಕ್ತೀನಿ, ಸೋಷಿಯಲ್ ಸೈನ್ಸ್. ಈಗ ಇಷ್ಟಾದ್ಮೇಲೆ ಮುಂದಕ್ಕೆ ಹೋಗೋಣ. ನೆಕ್ಸ್ಟ್ Chapter Name ಅಂತ ಎಂಟರ್ Topic ಅಂತ ಕೇಳ್ತಿದೆ. ನಾವು ಕ್ಲಾಸು ನೈನ್ತ್ ಸ್ಟ್ಯಾಂಡರ್ಡ್ ಹಾಕಿರೋದ್ರಿಂದ ನಾನು ನೈನ್ತ್ ಸ್ಟ್ಯಾಂಡರ್ಡ್ನ ಒಂದು ಸೋಷಿಯಲ್ ಸೈನ್ಸ್ ಚಾಪ್ಟರ್ ಹಾಕ್ತೀನಿ, ಭಕ್ತಿ ಪಂಥ ಅಂತ ಹಾಕ್ತೀನಿ, B H A K I ಭಕ್ತಿ ಪಂಥ ಅಂತ ಹಾಕ್ತೀನಿ. ಡ್ಯೂರೇಷನ್ ಕೇಳ್ತಾ ಇದೆ, ಇಲ್ಲಿ ಎಕ್ಸಾಂಪಲ್ ಫಾರ್ಟಿ ಮಿನಿಟ್ಸ್ ಅಂತ ಇದೆ, ನೀವು ಎಷ್ಟು ಬೇಕಾದ್ರೂ ಕೊಡ್ಬೋದು, ಒಂದು ಗಂಟೆ ಅಂದ್ರೆ ಒಂದು ಗಂಟೆ ಕೊಡ್ಬೋದು, ನಿಮ್ಮ ಪಾಠ ಮಾಡೋ ಒಂದು ಪೀರಿಯಡ್ ಎಷ್ಟು ಟೈಮ್ ಇರುತ್ತೆ ಅಷ್ಟು ಕೊಡ್ಬೋದು. ನಾನು ನಾವು ನಾರ್ಮಲಿ ನಮ್ದೆಲ್ಲ ಫಾರ್ಟಿ ಮಿನಿಟ್ಸ್ ಇರೋದ್ರಿಂದ ಫಾರ್ಟಿ ಮಿನಿಟ್ಸ್ ಅಂತ ಹಾಕ್ತೀನಿ. ಡೇಟ್, ನೀವು ಯಾವತ್ತು ಮಾಡ್ತೀರಾ ಆ ಡೇಟ್ ಕೂಡ ಬರಬೇಕು ಅದರಲ್ಲಿ ಅಂತಂದ್ರೆ ಡೇಟ್ ಹಾಕೋಣ. ನಾನು ನಾಳೆ ಹಾಕ್ತೀನಿ. ನಾಳೆ ಡೇಟ್ ಬಂದ್ಬಿಟ್ಟು ಇಪ್ಪತ್ತು ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಡೇಟ್ ಹಾಕಿದ್ದೀನಿ. Include the following sections clearly ಅಂತ ಅದು ನಾನು ಆಲ್ರೆಡಿ ಇನ್ಕ್ಲೂಡ್ ಮಾಡಿದ್ದೀನಿ, ಅದೆಲ್ಲ ಏನು ಫಿಲ್ ಮಾಡೋದು ಬೇಡ. ಕೆಳಗಡೆ ಅದೆಲ್ಲ ಸ್ಟೆಪ್ಸ್, lesson plan ಅಲ್ಲಿ ಏನೇನು ಸ್ಟೆಪ್ಸ್ ಬೇಕೋ ಆ ಸ್ಟೆಪ್ಸ್ ಎಲ್ಲ ಇನ್ಕ್ಲೂಡ್ ಮಾಡಿದ್ದೀನಿ. ಮತ್ತೆ ಅಟ್ the end ಅಲ್ಲಿ ಸಿಗ್ನೇಚರ್ ಸೆಕ್ಷನ್ ಅಂತ ಒಂದಿದೆ, ಅಲ್ಲಿ ಟೀಚರ್ ಸಿಗ್ನೇಚರ್ ಅಂತ ಇದೆ. ಅಲ್ಲಿ ಟೀಚರ್ ಸಿಗ್ನೇಚರ್ ಮಾಡೋದಕ್ಕೆ ಖಾಲಿ ಸ್ಪೇಸ್ ಬರುತ್ತೆ, ಹಂಗಾಗಿ ಟೀಚರ್ ನೇಮ್ ಅನ್ನೋ ಕಡೆಗೆ ನಾನು ರಾಜು ಅಂತ ಹೇಳಿ ಟೀಚರ್ ನೇಮ್ ಹಾಕ್ತೀನಿ. Then head master signature ಕೂಡ ಇದೆ ಅದರಲ್ಲಿ ಫಾರ್ಮೆಟ್ ಅಲ್ಲಿ, ವಿತ್ ಸ್ಕೂಲ್ ಸೀಲ್ ಅಂತೇಳಿ, ಅದು ಅಲ್ಲೇನು ಎಂಟ್ರಿ ಮಾಡೋ ಅವಶ್ಯಕತೆ ಇಲ್ಲ. ನೋಡಿ, ಈಗ ಪ್ರಾಂಪ್ಟ್ ಅಲ್ಲಿ ನಾನು ಎಂಟ್ರಿ ಮಾಡಿರೋದು ಒಂದು ಸ್ಕೂಲ್ ನೇಮ್ ಎಂಟ್ರಿ ಮಾಡಿದ್ದೀನಿ, ಟೀಚರ್ ನೇಮ್ ಎಂಟ್ರಿ ಮಾಡಿದ್ದೀನಿ, ಕ್ಲಾಸ್ ಎಂಟ್ರಿ ಮಾಡಿದ್ದೀನಿ, ಸಬ್ಜೆಕ್ಟ್ ಎಂಟ್ರಿ ಮಾಡಿದ್ದೀನಿ, ಮತ್ತೆ ಟಾಪಿಕ್ ನೇಮ್ ಅಥವಾ ಚಾಪ್ಟರ್ ನೇಮ್ ಎಂಟ್ರಿ ಮಾಡಿದ್ದೀನಿ, ಡ್ಯುರೇಷನ್ ಕಾಲ ಅದು ಎಂಟ್ರಿ ಮಾಡಿದ್ದೀನಿ, ಡೇಟ್ ಎಂಟ್ರಿ ಮಾಡಿದ್ದೀನಿ. ಇಷ್ಟು ಎಂಟ್ರಿ ಮಾಡಿಬಿಟ್ರೆ ಈ ಪ್ರಾಂಪ್ಟ್ ಅಲ್ಲಿ ಎಂಟ್ರಿ ಮಾಡಾದ್ಮೇಲೆ ನೀವು ಎಂಟರ್ ಕೀ ಒತ್ತಬೇಕು, ಅಥವಾ ಇಲ್ಲಿ ಆರೋ ಮಾರ್ಕ್ ಇದೆಯಲ್ಲ ಆ ಆರೋ ಮಾರ್ಕ್ ಅನ್ನ ಕೂಡ ನೀವು ಒತ್ತಬಹುದು. ನಾನೀಗ ಎಂಟರ್ ಕೀ ಒತ್ತೀನಿ, ನೋಡೋಣ.
ನೋಡು, ಅದು ಅದು ಅನಲೈಸಿಂಗ್ ಅಂತ ಬರ್ತಾ ಇದೆ. ಅಂದ್ರೆ ಅದು ನಾವು ಕೊಟ್ಟಿರ್ತಕ್ಕಂಥ ಪ್ರಶ್ನೆಗೆ ಉತ್ತರವನ್ನ ಅದು ಅನಲೈಸ್ ಮಾಡ್ತಾ ಇದೆ ಅನಲೈಸ್ ಮಾಡ್ತಾ ಇದೆ. ಇದು ಒಂದು ಎರಡು ಮೂರು ಸೆಕೆಂಡ್ ಟೈಮ್ ತಗೋಬಹುದು, ಅಥವಾ ತರ್ಟಿ ಸೆಕೆಂಡ್ಸ್ ಕೂಡ. ಸರ್ವರ್ ಬ್ಯುಸಿ ಇತ್ತು ಅಂದ್ರೆ ಒಂದು ತರ್ಟಿ ಸೆಕೆಂಡ್ಸ್ ಟೈಮ್ ತಗೊಳುತ್ತೆ. ನಾವು ಏನು ಪ್ರಾಂಪ್ಟ್ ಅಲ್ಲಿ ಕೊಟ್ಟಿದ್ದೀವಿ ನೋಡಿ, ಪ್ರಾಂಪ್ಟ್ ಮೇಲಿದೆ, ತೋರಿಸ್ತೀನಿ. ಇದೇ ನಾವು ಪ್ರಾಂಪ್ಟ್ ಕೊಟ್ಟಿರ್ತಕ್ಕಂಥ ಪ್ರಾಂಪ್ಟ್ ಇದು ನೋಡಿ. Create a detailed lesson plan strictly following the Karnataka State Board syllabus. ನೋಡಿ, ಸ್ಟೇಟ್ ಬೋರ್ಡ್ ಸಿಲೆಬಸ್ ಅಂತ ಕೊಟ್ಬಿಟ್ಟಿದ್ದೀನಿ, ಹಂಗಾಗಿ ಅದೇ ಹೋಗ್ಬಿಟ್ಟು ಕರ್ನಾಟಕ ಸ್ಟೇಟ್ ಬೋರ್ಡ್ ಸಿಲೆಬಸ್ ಅಲ್ಲಿ ಏನಿದೆ ಆ ಕಂಟೆಂಟ್ನ ಹುಡ್ಕೊಂಡ್ ಬಂದ್ಬಿಡುತ್ತೆ ಅದೇ. ಸ್ಕೂಲ್ ನೇಮ್ ಕೊಟ್ಟಿದ್ದೀನಿ, ಟೀಚರ್ ನೇಮ್ ಕೊಟ್ಟಿದ್ದೀನಿ, ಕ್ಲಾಸ್ ಸೆಕ್ಷನ್ ನೈನ್ತ್ ಅಂತ ಕೊಟ್ಟಿದ್ದೀನಿ, ಸಬ್ಜೆಕ್ಟ್ ಸೋಷಿಯಲ್ ಸೈನ್ಸ್ ಅಂತ ಕೊಟ್ಟಿದ್ದೀನಿ, ಟಾಪಿಕ್ ಭಕ್ತಿ ಪಂಥ ಅಂತ ಕೊಟ್ಟಿದ್ದೀನಿ, ಡ್ಯೂರೇಷನ್ ಫಾರ್ಟಿ ಮಿನಿಟ್ಸ್, ಡೇಟು ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು. Include the following sections, ಇವೆಲ್ಲ learning objectives, teaching learning materials, previous knowledge, introduction or motivation, presentation, teaching steps, black board work ಏನು ಮಾಡ್ತೀವಿ, assessment and evaluation questions, home work ಅಥವಾ ಅಸೈನ್ಮೆಂಟು, ವ್ಯಾಲ್ಯೂಸ್ ಅಥವಾ ಸ್ಕಿಲ್ಸ್ ಏನು ಕಲಿತೀವಿ ಅದರಿಂದ, ಇವೆಲ್ಲವನ್ನು ಇನ್ಕ್ಲೂಡ್ ಮಾಡು ಅಂತ ಕೊಟ್ಟಿದ್ದೀನಿ ನಾನು. ಮತ್ತೆ ಕೊನೆಯಲ್ಲಿ ಟೀಚರ್ ಸಿಗ್ನೇಚರು ಮತ್ತೆ ಹೆಡ್ ಮಾಸ್ಟರ್ ಸಿಗ್ನೇಚರ್ ಕೂಡ ಇರಲಿ ಅಂತ ಕೊಟ್ಟಿದ್ದೀನಿ. ಫೈನಲಿ ಇನ್ನು ಕೆಳಗಡೆ ಹೋದ್ರೆ ನಮಗೆ export the complete lesson plan as a clean printable P D F suitable for Karnataka government schools ಅಂತ ಕೊಟ್ಟಿದ್ದೀನಿ. ನೋಡಿ, ಈಗ ಅದನ್ನ ನಮಗೆ ಕೊಟ್ಟಿದೆ, ಆಲ್ರೆಡಿ ರೆಡಿ ಮಾಡಿದೆ. ನೋಡ್ರಿ, ಕೆಳಗಡೆ ಬಂದಿದೆ download the lesson plan P D F ಅಂತ ಇದೆ. ನಾವು ಇಲ್ಲಿ ಡೌನ್ಲೋಡ್ ಅಂತ ಕ್ಲಿಕ್ ಮಾಡಿಬಿಟ್ರೆ ನಮ್ಮ P D F lesson plan download ಆಯಿತು. ಇಲ್ಲಿ ಕಾಣ್ತಿದೆ ನೋಡ್ರಿ, ಇಲ್ಲಿ ಡೌನ್ಲೋಡ್ಸ್ ಅಲ್ಲಿ. ಈಗ ನಾನು ಅದನ್ನು ಓಪನ್ ಮಾಡ್ತೀನಿ. ನೋಡ್ರಿ, ಓಪನ್ ಆಗಿದೆ. ಈಗ lesson plan ನಮಗೆ ಡೌನ್ಲೋಡ್ ಆಗಿರ್ತಕ್ಕಂಥ lesson plan ನಾನು ಓಪನ್ ಮಾಡಿದ್ದೀನಿ. ನೋಡ್ರಿ, ಅದ್ರೇನು ಕೊಟ್ಟಿದೆ, ಹೆಡ್ಡಿಂಗು lesson plan ಅಂತ ಕೊಟ್ಟಿದೆ. ಮತ್ತೆ school name G H S Challakere, teacher name Raju, class and section ninth, subject social science, topic or chapter Bhakti Pantha, and then duration forty minutes, date ಕೂಡ ಕೊಟ್ಟಿದೆ. Then learning objectives, ಆ ಟಾಪಿಕ್ ಬಗ್ಗೆ ಫಸ್ಟು ಲರ್ನಿಂಗ್ ಆಬ್ಜೆಕ್ಟಿವ್ಸ್ ಕೊಟ್ಟಿದೆ, ಆಮೇಲೆ ಟೀಚಿಂಗ್ ಲರ್ನಿಂಗ್ ಮೆಟೀರಿಯಲ್ಸ್ ಕೊಟ್ಟಿದೆ, ಪ್ರೀವಿಯಸ್ ನಾಲೆಜ್ ಕೊಟ್ಟಿದೆ, ಇಂಟ್ರೊಡಕ್ಷನ್ ಕೊಟ್ಟಿದ್ದಾನೆ, ಪ್ರೆಸೆಂಟೇಷನ್ ಟೀಚಿಂಗ್ ಸ್ಟೆಪ್ಸ್ ಏನೇನು ಮಾಡಬೇಕು ಅಂತ ಕೊಟ್ಟಿದೆ, ಬ್ಲಾಕ್ ಬೋರ್ಡ್ ವರ್ಕ್ ಏನೇನು ಮಾಡ್ಬೇಕಂತ ಕೊಟ್ಟಿದ್ದಾನೆ, ಅಸೆಸ್ಮೆಂಟ್ ಅಥವಾ ಇವ್ಯಾಲ್ಯೂಯೇಷನ್ ಕ್ವಶನ್ಸ್ ಕೊಟ್ಟಿದ್ದಾರೆ, ಹೋಮ್ ವರ್ಕ್ ಕೊಟ್ಟಿದೆ, ಅದೇ ಒಂದು question, write a note on any one Bhakti saint ಅಂತೇಳಿ, ವ್ಯಾಲ್ಯೂಸ್ ಅಥವಾ ಲೈಫ್ ಸ್ಕಿಲ್ಸ್ ಏನು ಅಂತ, ಕೊನೆಯಲ್ಲಿ teachers signature, teacher name Raju ಅಂತಿದೆ, ಹೆಡ್ ಮಾಸ್ಟರ್ ಸಿಗ್ನೇಚರ್ ಕೂಡ ಅದೇ ಕೊಟ್ಟಿದೆ. ಇದು ನಾನು ಕೊಟ್ಟಿರ್ತಕ್ಕಂಥ ಪ್ರಾಂಪ್ಟ್ ಅಲ್ಲಿ ನೀವು ಎಂಟ್ರಿ ಮಾಡಿದ್ರೆ ಇದು ಈಗ ಬರುತ್ತೆ. ಇದೇ lesson plan ಅನ್ನ ನೀವು ಪ್ರಿಂಟ್ ತಕೊಂಡು ಅದನ್ನ ನೀವು ನಿಮ್ಮ ಹೆಡ್ ಮಾಸ್ಟರ್ ಹತ್ರ ಸೈನ್ ಹಾಕ್ಸ್ಕೊಂಡು ನೀವು ಡಾಕ್ಯುಮೆಂಟೇಶನ್ ಮಾಡಬಹುದು. ಇದು ಇಂಗ್ಲಿಷ್ ಪ್ರಾಂಪ್ಟ್. ನಾನು ಕನ್ನಡ ಪ್ರಾಂಪ್ಟ್ ಅಲ್ಲೂ ಕೂಡ ರೆಡಿ ಮಾಡಿದ್ದೀನಿ. ಆ ಕನ್ನಡ ಪ್ರಾಂಪ್ಟ್ ಅಲ್ಲೂ ಕೂಡ ಒಂದ್ಸರಿ ಚೆಕ್ ಮಾಡೋಣ ಯಾವ ಥರ lesson plan ಕ್ರಿಯೇಟ್ ಮಾಡ್ಬೋದು ಅಂತೇಳಿ. ಈಗ ನಾನು ಇದನ್ನ ಕ್ಲೋಸ್ ಮಾಡ್ತೀನಿ ಪಿ ಡಿ ಎಫ್ ಅನ್ನ. ಈಗ ಮತ್ತೆ ಚಾಟ್ ಜಿ ಪಿ ಟಿಗೆ ಬಂದಿದ್ದೀನಿ. ಇಲ್ಲಿ ನ್ಯೂ ಚಾರ್ಟ್ ಅಂತ ಇದೆ, ನ್ಯೂ ಚಾರ್ಟ್ ಅಂತ ಹೇಳಿ ಕ್ಲಿಕ್ ಮಾಡ್ತೀನಿ. ನ್ಯೂ ಚಾರ್ಟ್ ಅಂತ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಈಗ Kannada prompt yes ask anything ಅಂತ ಕೇಳ್ತಾ ಇದೆಯಲ್ಲ, ಇಲ್ಲಿ ಕನ್ನಡ ಪ್ರಾಂಪ್ಟ್ ಅನ್ನ ನಾನು ಕಾಪಿ ಮಾಡ್ತೀನಿ. ಈಗಾಗಲೇ ನಾನು ಪ್ರಾಂಪ್ಟ್ ಅನ್ನ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಮತ್ತೆ ವಿಡಿಯೋ ಮಾಡ್ಬೇಕಾದ್ರೆ ಲೇಟ್ ಆಗುತ್ತೆ ಅಂತೇಳಿ ಅದನ್ನ ಕಾಪಿ ಮಾಡ್ಕೊಂಡ್ಬಿಟ್ಟು ಈಗ ಅದರಲ್ಲಿ ಪೇಸ್ಟ್ ಮಾಡ್ತೀನಿ. ಈಗ ಪೇಸ್ಟ್ ಆಗಿದೆ ನೋಡಿ. ಕರ್ನಾಟಕ ರಾಜ್ಯ ಪಠ್ಯಕ್ರಮವನ್ನು ಕಟ್ಟುನಿಟ್ಟಾಗಿ ಅನುಸರಿಸಿ ವಿಸ್ತೃತ ಪಾಠ ಯೋಜನೆ ರಚಿಸಿ ಅಂತ ಇದೆ. ಪಾಠ ಯೋಜನೆ ವಿವರಗಳು. ಫಸ್ಟ್ ಶಾಲೆ ಹೆಸರು, ನಾನು ಶಾಲೆ ಹೆಸರು ಕೊಡ್ತೀನಿ, ಜಿ ಎಚ್ ಎಸ್ ಚಳ್ಳಕೆರೆ ಅಂತ ಕೊಡ್ತೀನಿ. ಶಿಕ್ಷಕರ ಹೆಸರು ರಾಜು ಅಂತ ಕೊಡ್ತೀನಿ. ತರಗತಿ ಮತ್ತೆ ವಿಭಾಗ ಒಂಬತ್ತನೇ ತರಗತಿ ಅಂತ ಕೊಡ್ತೀನಿ, ಒಂಬತ್ತನೇ ತರಗತಿ. ನೆಕ್ಸ್ಟ್ ವಿಷಯದ ಹೆಸರು, ಯಾವ ವಿಷಯ ಅಂತೇಳಿ ಸೋಷಿಯಲ್ ಸೈನ್ಸ್. ಅಧ್ಯಾಯದ ಹೆಸರು, ಪಾಠದ ಹೆಸರು ಭಕ್ತಿ ಪಂಥ. ಅವಧಿ ನಂಗೆ ಫಾರ್ಟಿ ಮಿನಿಟ್, ನಲವತ್ತು ನಿಮಿಷ ಸಾಕು. ನಾನು ನಿಮಗೆ ಬೇಕಾದರೆ ಜಾಸ್ತಿ ಬೇಕು ಅಂತಂದರೆ ನೀವು ಒಂದು ಗಂಟೆಗೆ ಬೇಕಾದರೂ ಕೊಟ್ಕೋಬೋದು. ಫಾರ್ಟಿ ಮಿನಿಟ್ಸ್. ದಿನಾಂಕ, ನಾಳೆ ದಿನಾಂಕ ಹಾಕ್ತೀನಿ, ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು. ಹಾಂ, ಈ ಇಷ್ಟು ಫಿಲ್ ಮಾಡಿದ್ರೆ ಸಾಕು. ಕೆಳಗಿಂದ ಏನು ನೀವು ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ. ಕೊನೆಯಲ್ಲಿ ಒಂದು ಶಿಕ್ಷಕರ ಸಹಿ, ಶಿಕ್ಷಕರ ಹೆಸರು ಅಂತ ಒಂದಿದೆ. ಅಲ್ಲಿ ಶಿಕ್ಷಕರ ಹೆಸರನ್ನ ನೀವು ರಾಜು ಅಂತ ನಾನು ಟೈಪ್ ಮಾಡಿದ್ದೀನಿ, ರಾಜು ಅಂತ ಕೊಡ್ತೀನಿ. ಈಗ ನೋಡ್ರಿ, ಪ್ರಾಂಪ್ಟನ್ನು ಇನ್ನೊಂದ್ಸರಿ ತೋರಿಸ್ತೀನಿ. ಕರ್ನಾಟಕ ರಾಜ್ಯ ಪಠ್ಯಕ್ರಮವನ್ನು ಕಟ್ಟುನಿಟ್ಟಾಗಿ ಅನುಸರಿಸಿ ವಿಸ್ತೃತ ಪಾಠ ಯೋಜನೆ ರಚಿಸಿ ಅಂತ ಕೊಟ್ಟಿದ್ದೀನಿ. ಪಾಠ ಯೋಜನೆ ವಿವರಗಳು: ಶಾಲೆಯ ಹೆಸರು ಜೆ ಎಚ್ ಎಸ್ ಚಳ್ಳಕೆರೆ, ಶಿಕ್ಷಕರ ಹೆಸರು ರಾಜು, ತರಗತಿ ಮತ್ತು ವಿಭಾಗ ಒಂಬತ್ತು. ನಿಮಗೆ ವಿಭಾಗ ಇದ್ರೂ ವಿಭಾಗನೂ ಕೊಡ್ಬೋದು. ವಿಷಯ ಸೋಷಿಯಲ್ ಸೈನ್ಸ್, ಪಾಠದ ಅಧ್ಯಾಯದ ಹೆಸರು ಭಕ್ತಿ ಪಂಥ, ಅವಧಿ ನಲವತ್ತು ನಿಮಿಷ, ದಿನಾಂಕ ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು. ಈ ಕೆಳಕಿಂದ ಅಂಶಗಳನ್ನು ಸ್ಪಷ್ಟವಾಗಿ ಒಳಗೊಂಡಿರಲಿ ಅಂತ ಕೊಟ್ಟಿದ್ದೀನಿ ನಾನು ಆಲ್ರೆಡಿ. ಕಲಿಕಾ ಉದ್ದೇಶಗಳು, ಬೋಧನಾ ಕಲಿಕಾ ಸಾಮಗ್ರಿಗಳು, ಪೂರ್ವಜ್ಞಾನ, ಪರಿಚಯ ಅಥವಾ ಪ್ರೇರಣೆ, ಬೋಧನಾ ಕ್ರಮ, ಪಾಠ ನಿರ್ವಹಣೆ, ಶಿಕ್ಷಕರ ಚಟುವಟಿಕೆ, ವಿದ್ಯಾರ್ಥಿಗಳ ಚಟುವಟಿಕೆ.
ಮತ್ತು ಬ್ಲಾಕ್ ಬೋರ್ಡ್ ಕಾರ್ಯ, ಮೌಲ್ಯಮಾಪನ ಅಥವಾ ಮೌಲ್ಯ ನಿರ್ಣಯ ಪ್ರಶ್ನೆಗಳು, ಗೃಹ ಕಾರ್ಯ, ಮೌಲ್ಯಗಳು ಮತ್ತು ಜೀವನ ಕೋಶಗಳು ಇಷ್ಟು ಕೂಡ ಕೊಡ್ರಿ ಅಂತ ಹೇಳಿದ್ನಿ. ಮತ್ತೆ ಅಧಿಕೃತ ಪಾಠಶಾಲಾ ಯೋಜನೆ ಮಾದರಿಯಲ್ಲಿ ಇರಲಿ, ಶೀರ್ಷಿಕೆಗಳು ಮತ್ತು ಉಪಶೀರ್ಷಿಕೆಗಳು ಅಗತ್ಯವಿರುವ ಸ್ಥಳಗಳಲ್ಲಿ ಪಟ್ಟಿಗಳಲ್ಲಿ ಬಳಕೆ ಮಾಡ್ರಿ ಅಂತ ಹೇಳಿದೀನಿ. ಕೊನೆಯಲ್ಲಿ ಸಹಿ ವಿಭಾಗ ಕೂಡ ಸೇರಿಸ್ರಿ ಅಂತ ಹೇಳಿದೀನಿ. ಇಷ್ಟು ಪ್ರಾಂಪ್ಟು. ಪ್ರಾಂಪ್ಟಲ್ಲಿ ನಾವು ಸಂಪೂರ್ಣವಾಗಿ ಕೊನೆಯಲ್ಲಿ ಸಂಪೂರ್ಣ ಪಾಠ ಯೋಜನೆಯನ್ನು ಮುದ್ರಣಕ್ಕೆ ಅನುಕೂಲವಾದ ಸ್ವಚ್ಛ ಪಿ ಡಿ ಎಫ್ ಫೈಲ್ ರೂಪದಲ್ಲಿ ನೀಡಿರಿ ಅಂತ ಹೇಳಿದ್ದೀನಿ. ಈಗ ಈ ಪ್ರಾಂಪ್ಟನ್ನು ನಾನು ಎಂಟರ್ ಕೀ ಒತ್ತುತ್ತೀನಿ. ಎಂಟರ್ ಕೀ ಒತ್ತಿದ್ರೆ ಪ್ರಾಂಪ್ಟ್ ಎಲ್ಲ ರೆಡಿ ಆದಮೇಲೆ ನಾವು ಈಗ ಅದು ನೋಡ್ರಿ ಪ್ರಾಂಪ್ಟು ಈ ರೂಪದಲ್ಲಿ ಇದೆ. ಪ್ರಾಂಪ್ಟು ನಾವು ಕೊಟ್ಟಿರೋ ಪ್ರಾಂಪ್ಟು ನೋಡ್ರಿ. ಈಗ ಅದು ಅನಲೈಸಿಂಗ್ ಅಂತ ಬರ್ತಾ ಇದೆ. ಒಂದು ಮ್ಯಾಕ್ಸಿಮಮ್ ಅಂದರೆ ಒಂದು ಟೆನ್ ಟು ಟ್ವೆಂಟಿ ಸೆಕೆಂಡ್ಸಲ್ಲಿ ಅದು ಅನಲೈಸ್ ಮಾಡಿಬಿಟ್ಟು ನಮಗೆ ಪಾಠ ಯೋಜನೆಯನ್ನು ವಿಸ್ತೃತವಾಗಿ ಅದು ನಾವು ಮುದ್ರಣಕ್ಕೆ ಮುದ್ರಣ ಮಾಡ್ಕೊಳೋ ಹಾಗೆ ಕೊಟ್ಬಿಡುತ್ತೆ. ನೋಡಿ ಬಂದ್ಬಿಡ್ತು. ಟ್ವೆಂಟಿ ಟೆನ್ ಟ್ವೆಂಟಿ ಮಿನಿಟ್ಸ್ ಕೂಡ ತಗೊಂಡಿಲ್ಲ, ಅದು ಟೆನ್ ಮಿನಿಟ್ಸ್ಗೆ ಕೊಟ್ಬಿಡ್ತು. ನೀವು ಕೇಳಿದಂತೆ, ನೀವು ಕೇಳಿ ನಿಮ್ಮ ಕೇಳಿಕೆಯಂತೆ ಕರ್ನಾಟಕ ರಾಜ್ಯ ಪಠ್ಯಕ್ರಮಕ್ಕೆ ಅನುಗುಣವಾದ ವಿಸ್ತೃತ ಪಾಠ ಯೋಜನೆಯನ್ನು ಸ್ವಚ್ಛ ಮುದ್ರಣಕ್ಕೆ ಅನುಕೂಲವಾದ ಪಿ ಡಿ ಎಫ್ ಫೈಲ್ ರೂಪದಲ್ಲಿ ಸಿದ್ಧಪಡಿಸಿದ್ದೇನೆ. ಡೌನ್ಲೋಡ್ ಮಾಡಲು ಇಲ್ಲಿ ಕ್ಲಿಕ್ ಮಾಡಿ. ನೋಡಿ ಇದ್ರ ಮೇಲೆ ಭಕ್ತಿ ಪಂಥ ನೈನ್ ಅಂತ ಬಂದಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಅದು ಕ್ಲಿಕ್ ಮಾಡಿದ್ರೆ ನೋಡ್ರಿ ಈಗ ಡೌನ್ಲೋಡ್ ಆಯಿತು. ಈಗ ನಾನು ಅದು ಡೌನ್ಲೋಡ್ ಆಗಿರೋದನ್ನ ಓಪನ್ ಮಾಡ್ತಾ ಇದ್ದೀನಿ. ಇದು ಕನ್ನಡ ಫಾಂಟು ಸ್ವಲ್ಪ ಮಿಸ್ಟೇಕ್ ಆಗಿ ಬಂತು, ಕನ್ನಡ ಫಾಂಟು. ಒಂದು ನಿಮಿಷ, ಇಲ್ಲಿ ಅದು ಕನ್ನಡ ಫಾಂಟ್ ಆನ್ಲೈನ್ ಅಲ್ಲ, ಡಿಸ್ಪ್ಲೇ ಆಗ್ತಾ ಇಲ್ಲ, ಅದು ಬರುತ್ತೆ ಪ್ರಿಂಟ್ ಔಟ್ ಆಗ ಪ್ರಿಂಟ್ಗೆ. ಒಂದು ನಿಮಿಷ ತೋರಿಸ್ತೀವಿ, ಇಲ್ಲೇ ಜನರೇಟ್ ಮಾಡಿ ತೋರಿಸ್ಬಿಡ್ತೀನಿ ನಿಮಗೆ, ಅವಾಗ ಕ್ಲೀನಾಗಿ ನೋಡಿ. ರಿಜಿಸ್ಟರ್ lesson plan ಅದು ಕ್ರಿಯೇಟ್ ಮಾಡ್ಕೊಂತ ಹೋಗ್ತಾ ಐತೆ. ವಿಸ್ತೃತ ಪಾಠ ಯೋಜನೆ, ಸಾಮಾನ್ಯ ಮಾಹಿತಿ, ಶಾಲೆ ಹೆಸರು ಜಿ ಎಸ್ ಎಚ್ ಚಳ್ಳಕೆರೆ, ಶಿಕ್ಷಕರ ಹೆಸರು, ತರಗತಿ ಹೆಸರು, ತರಗತಿ ಮತ್ತು ವಿಭಾಗ ನೈನ್ತು, ವಿಷಯ ಸೋಷಿಯಲ್ ಸೈನ್ಸು, ಪಾಠ ಭಕ್ತಿ ಪಂಥ, ಅವಧಿ ನಲವತ್ತು ನಿಮಿಷ, ದಿನಾಂಕ ಇಪ್ಪತ್ತೊಂದೆರಡು. ನೋಡಿ ಕಲಿಕಾ ಉದ್ದೇಶಗಳು, ಈ ಪಾಠದ ಅಂತ್ಯಕ್ಕೆ ವಿದ್ಯಾರ್ಥಿಗಳು ಏನೇನು ಕಲಿತಾರೆ ಅಂತೇಳಿ ಕಲಿಕಾ ಹಂತಗಳು ಕೂಡ ಕೊಟ್ಟಿದ್ದಾರೆ ನಾವು. ನೆಕ್ಸ್ಟ್ ಎರಡನೇ ಮೂರನೇ ಸ್ಟೆಪ್ಪು ಬೋಧನಾ ಅಥವಾ ಕಲಿಕಾ ಸಾಮಗ್ರಿಗಳು ಕೊಟ್ಟಿದ್ದಾರೆ.
ನಾಲ್ಕನೇದು ಪೂರ್ವ ಜ್ಞಾನ ಕೊಟ್ಟಿದೆ, ಏನೇನ್ ಬೇಕು ಅಂತೇಳಿ. ಐದನೇದು ಪರಿಚಯ ಕೊಟ್ಟಿದ್ದಾನೆ, ಅದರ ಬಗ್ಗೆ ಪ್ರೇರಣೆ ಅಥವಾ ಪರಿಚಯ. ಆರನೇದು ಪಾಯಿಂಟು ಬೋಧನಾ ಕ್ರಮ, ಪಾಠ ನಿರ್ವಹಣೆ ಯಾವ ರೂಪದಲ್ಲಿರ್ಬೇಕು ಅಂತ ಅದು ಕೊಟ್ಟಿದೆ. ನೆಕ್ಸ್ಟು ಏಳನೇದು ಬ್ಲಾಕ್ ಬೋರ್ಡಲ್ಲಿ ಏನೇನು ಬರಿಬೇಕು ಅಂತಾನು ಕೊಟ್ಟಿದೆ. ಅದೇ ಮೌಲ್ಯಮಾಪನ ಅಥವಾ ಪ್ರಶ್ನೆಗಳು ಕೂಡ ಅದೇ ಕೊಟ್ಟಿದೆ. ಹೋಮ್ವರ್ಕು, ಗೃಹ ಕಾರ್ಯಕ್ಕೂ ಕೂಡ ಅದೇ ಹೋಮ್ವರ್ಕ್ ಕೊಟ್ಟಿದೆ. ಪ್ರಶ್ನೆ ಭಕ್ತಿ ಪಂಥ ಅಥವಾ ಅದರ ಸಾಮಾಜಿಕ ಮಹತ್ವ ಕುರಿತು ಒಂದು ಪುಟ ಬರೆಯಿರಿ ಅಂತ. ಇದರಿಂದ ಏನೇನು ಮೌಲ್ಯಗಳನ್ನ ಅಥವಾ ಜೀವನ ಕೋಶಗಳನ್ನ ಮಕ್ಕಳು ಕಲಿತಾರೆ ಅಂತಾನು ಕೂಡ ಕೊಟ್ಟಿದೆ. ಸಮಾನತೆ, ಸಹಿಷ್ಣುತೆ, ಮಾನವೀಯತೆ, ಸಾಮಾಜಿಕ ಜವಾಬ್ದಾರಿ, ಶಾಂತಿಯುತ ಸಹಬಾಳ್ವೆ ಅಂತೇಳಿ. ಕೆಳಗಡೆ ಸಹಿ ವಿಭಾಗ ನೋಡ್ರಿ. ಸಹಿ ವಿಭಾಗದಲ್ಲಿ ಒಂದು ಶಿಕ್ಷಕರ ಸಹಿ ಇದೆ. ಅಲ್ಲಿ ಶಿಕ್ಷಕರ ಹೆಸರು ರಾಜು ಅಂತ ಕೊಟ್ಟಿದ್ದೀನಿ, ಹಾಗಾಗಿ ರಾಜು ಅಂತ ಬಂದಿದೆ. ಮುಖ್ಯೋಪಾಧ್ಯಾಯರ ಮುಖ್ಯೋಪಾಧ್ಯಾಯರ ಸಹಿ ಅಂತಾನೂ ಇದೆ, ಖಾಲಿ ಜಾಗ ಇದೆ, ಶಾಲೆಯ ಮೊಹರು ಅಂತ ಇದೆ ಕೆಳಗಡೆ, ಅಲ್ಲಿ ಸೀಲ್ ಹಾಕಿ ಸೈನ್ ಹಾಕಿ. ಇದನ್ನ ನೋಡಿ ಕೆಳಗಡೆ ಆ ಮುದ್ರಣಕ್ಕೆ ಸಿದ್ಧ ಪಿ ಡಿ ಎಫ್ ನೀವು ಬಯಸಿದರೆ ನಾನು ಇದನ್ನು ಮುದ್ರಣಕ್ಕೆ ಸಿದ್ಧ ಪಿ ಡಿ ಎಫ್ ಫೈಲ್ ಆಗಿ ಕೊಡುತ್ತೇನೆ ಅಂತ ಅದೇ ಕೇಳ್ತಾ ಇದೆ. ನಾವು ಮುದ್ರಣಕ್ಕೆ ಬೇಕು ಎಸ್ ಅಂತ ನಾವು ಹೌದು ನನಗೆ ಮುದ್ರಣಕ್ಕೆ ಬೇಕು ಅಂತೇಳಿ ನೀವು ರಿಪ್ಲೈ ಮಾಡಿದ್ರೆ ಅದು ಸಿದ್ಧಪಡಿಸಿ ಮುದ್ರಣಕ್ಕೆ ಬೇಕಾದಂಗೆ ಕೊಡುತ್ತೆ. ಸೊ ಈ ರೀತಿ ನಾವು ಚಾಟ್ ಜಿ ಪಿ ಟಿ ಅನ್ನಂತಹ ಒಂದು ಎ ಐ ಟೂಲ್ ಅನ್ನ ಬಳಸ್ಕೊಂಡು ಆ, ಪಾಠ ಯೋಜನೆಯನ್ನ ತಯಾರಿಸ್ಬೋದು. ನೋಡಿ, ಇದು ಒಂದು ಜನರಲ್ ಫಾರ್ಮೇಟ್ ಅನ್ನ ನಾನು ಏನ್ ಮಾಡಿದ್ದೀನಿ, ಆಲ್ರೆಡಿ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದ್ದೀನಿ. ನನ್ನ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಜನರಲ್ ಫಾರ್ಮೇಟ್ ಅನ್ನ ಹಾಕಿದ್ದೀನಿ. ಹಾಗಾಗಿ ಆ ಜನರಲ್ ಫಾರ್ಮೇಟ್ ಅಲ್ಲಿ ಆ ಪ್ರಾಂಪ್ಟ್ ಅನ್ನ ಹಾಕಿದ್ದೀನಿ. ಆ ಪ್ರಾಂಪ್ಟ್ ಅನ್ನ ಕಾಪಿ ಮಾಡ್ಕೊಂಡ್ಬಿಟ್ಟು ನೀವು ಯಾರ್ಯಾರಿಗೆ ಆ ಪ್ರಾಂಪ್ಟು ಯೂಸ್ ಆಗುತ್ತೆ, ಆ ನಿಮಗೆ ಯಾವ ತರ ಬೇಕೋ ಆ ತರ ಅದನ್ನ ನೀವು ಬದಲಾವಣೆ ಮಾಡ್ಕೊಬೋದು. ಒಂದು ನಿಮಗೆ ಪಿ ಯು ಸಿ ಬೇಕಂದ್ರೆ ಪಿ ಯು ಸಿ ಕ್ಲಾಸ್ ಕೊಡ್ರಿ, ಎಸ್ ಎಲ್ ಸಿ ಬೇಕಂದ್ರೆ ಎಸ್ ಎಲ್ ಸಿ ಕ್ಲಾಸ್ ಕೊಡ್ರಿ, ಅಥವಾ ಪ್ರೈಮರಿ ಸೆಕ್ಷನ್ ಕೊಡ್ರಿ, ಪ್ರೈಮರಿ ಕ್ಲಾಸ್ ಯಾವುದು ಅಂತ ಎಂಟ್ರಿ ಮಾಡ್ರಿ. ಮೇಲ್ಗಡೆ ಅಷ್ಟೇ ವಿಷಯ, ಪಾಠದ ಹೆಸರು, ಮತ್ತೆ ಎಷ್ಟನೇ ತರಗತಿದು, ಮತ್ತೆ ಶಿಕ್ಷಕರ ಹೆಸರು, ಶಾಲೆ ಹೆಸರು, ಇಷ್ಟು ನೀವು ಫಿಲ್ ಮಾಡಿಬಿಟ್ರೆ ಕ್ಷಣಾರ್ಧದಲ್ಲಿ ನಿಮಗೆ lesson plan ಅನ್ನು ಕ್ರಿಯೇಟ್ ಮಾಡಿ ಕೊಡುತ್ತೆ ಈ ಚಾಟ್ ಜಿ ಪಿ ಟಿ ಅನ್ನಂತಹ ಎ ಐ ಟೂಲ್. ಅದರಿಂದ ಆ ಪ್ರಾಂಪ್ಟ್ ಅನ್ನ ಬೇಕಾದ್ರೆ ಅದೇ ತರನೇ ನೀವು ಯೂಸ್ ಮಾಡ್ಬೋದು. ಇದು ಬಹಳಷ್ಟು ಉಪಯೋಗ ಆಗುತ್ತೆ ನಮಗೆ. ಈ ಬಹಳಷ್ಟು ಶಿಕ್ಷಕರು ನನಗೆ ಕೇಳ್ತಾ ಇದ್ರು, ಸರ್ ನಿಮಗೆ lesson plan ಕ್ರಿಯೇಟ್ ಮಾಡೋದೇ ಒಂದು ದೊಡ್ಡ ತಲೆನೋವಾಗಿದೆ ಸರ್, ಯಾರ್ಯಾರಿಗೋ ಕೇಳಬೇಕು, ಫ್ರೆಂಡ್ಸ್ಗೆಲ್ಲ ಕೇಳಬೇಕು, ಹಾಕ್ಸ್ಕೋಬೇಕು, ಪ್ರಿಂಟ್ಔಟ್ ಮಾಡಿ ತೆಗೆದಿಡ್ಬೇಕು ಅಂತೇಳಿ. ಈಗ ಯಾರಿಗೂ ಕೇಳೋ ಅವಶ್ಯಕತೆ ಇಲ್ಲ. ಈ ವಿಡಿಯೋದಿಂದ ತಾವು ಡೈರೆಕ್ಟ್ ಆಗಿ ನೀವೇ ನಿಮ್ಮ ಮೊಬೈಲಲ್ಲೇ lesson plan ಅನ್ನು ಕ್ರಿಯೇಟ್ ಮಾಡಿ, ಆ ಪಿ ಡಿ ಎಫ್ ಅನ್ನ ಕ್ರಿಯೇಟ್ ಮಾಡಿ ಅದನ್ನ ಪ್ರಿಂಟ್ಔಟ್ ತಗೊಂಡು ನಿಮ್ಮ ಮುಖ್ಯ ಶಿಕ್ಷಕರ ಹತ್ರ ಸಹಿ ಹಾಕಿಸ್ಕೊಂಡು ಇಡ್ಬೋದು, ಆಯ್ತಾ? ಇದು.
ಇವತ್ತಿನ ತರಗತಿಯ ಬಗ್ಗೆ. ಇದು ಎಲ್ಲರಿಗೂ ಬಹಳ ಉಪಯೋಗ ಆಗ್ತಾ ಉಪಯುಕ್ತ ಆಗುತ್ತೆ ಅಂತೇಳಿ ಭಾವಿಸ್ತಾ, ಆ ಈ ಇದುವರೆಗೂ ವೀಕ್ಷಣೆ ಮಾಡಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ, ಯಾರ್ಯಾರು ನಮ್ಮ ಚಾನಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಆ, ನನ್ನ ವಿಡಿಯೋ ಬಗ್ಗೆ, ಈ ವಿಡಿಯೋ ಬಗ್ಗೆ ಮಾಹಿತಿ ಸರಿ ಇದೆಯೋ ಇಲ್ವೋ ಅಥವಾ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಅನ್ನ ಒತ್ತಿ. ಲೈಕ್ ಒತ್ತೋದಕ್ಕೆ ಏನು ನಿಮ್ಗೇನು ಚಾರ್ಜಸ್ ಮಾಡೋದಿಲ್ಲ, ಫ್ರೀ ಫ್ರೀಯಾಗಿ ಲೈಕ್ ಒತ್ಬೋದು. ಹಾಗೆ ಆ, ನಮ್ಮ ವಿಡಿಯೋವನ್ನ ಬೇರೆಯವ್ರು ಕೂಡ, ಇತರರು ಕೂಡ, ಗೊತ್ತಿಲ್ಲದವರು ಕೂಡ ಶೇರ್ ಮಾಡಿ, ಈ ಮಾಹಿತಿಯನ್ನ ಹಂಚ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಲೈವ್ ಸೆಷನ್ ಅನ್ನ ಮುಗಿಸ್ತಾ ಇದೀವಿ. ಮುಂದೆ ಮುಂದಿನ ಲೈವ್ ಸೆಷನ್ ಅಲ್ಲಿ ನಾವು ಬೇರೆ ರೆಕಾರ್ಡ್ಸ್ ಅನ್ನ ಅಥವಾ ಮಕ್ಕಳ ಲೀಸ್ಟ್ ಅನ್ನ ಹೆಂಗೆ ತಯಾರು ಮಾಡೋದು, ಸಾಫ್ಟ್ ಕಾಪಿ, ನಮಗೆ ಕಂಪ್ಯೂಟರ್ ಅಲ್ಲಿ ಕೆಲಸ ಮಾಡೋಕೆ ಬರ್ಲಿಲ್ಲ ಅಂದ್ರೂ ಕೂಡ ಒಂದು ಫಾರ್ಮೇಟ್ಸ್ ಅನ್ನ ಯಾವ ತರ ಹಾಕೋಬೇಕು. ಯಾಕೆ ಅಂತಂದ್ರೆ ನಾವು ಟೀಚರ್ಸು ತೀರಾ ಒಂದು ಬಹಳ ಹಿಂದೆ ಅಪಾಯಿಂಟ್ ಆಗಿದೀವಿ ಅಂದ್ರೆ ನಮ್ಗೆ ಕಂಪ್ಯೂಟರ್ ಜ್ಞಾನ ಇರಲ್ಲ. ಇಲ್ಲದೇ ಇದ್ರೂ ಕೂಡ ನಾವು ಕೆಲವೊಂದು formats, suppose student list format ಅಥವಾ ಇನ್ನೂ ಏನು ಆಯ್ತು ಮಾಹಿತಿ ಕೇಳ್ತಾನೆ ಇರ್ತಾರೆ ಆ ಕಚೇರಿಗಳಿಂದ. ಆ ಮಾಹಿತಿನ ಕೊಡ್ಲಿಕ್ಕೆ ನಾವು ಫಾರ್ಮೇಟ್ಗಳನ್ನ ಕ್ಷಣಾರ್ಧದಲ್ಲಿ ಎ ಐ ಟೂಲ್ಸ್ ಅನ್ನ ಉಪಯೋಗಿಸ್ಕೊಂಡು ನಾವು ರಚನೆ ಮಾಡ್ಕೋಬಹುದು ನಾವೇ ನಮ್ಮ ಮೊಬೈಲ್ ಅಲ್ಲಿ. ಅದು ಹೇಗೆ ನಾವು ರಚನೆ ಮಾಡ್ಕೋಬೇಕು ಅಂತೇಳಿ ಮುಂದಿನ ಲೈವ್ ವಿಡಿಯೋದಲ್ಲಿ ನಾನು ಮುಂದಿನ ವಿಡಿಯೋ ಕ್ಲಾಸ್ ಅಲ್ಲಿ ನಾನು ಅದನ್ನ ಹೇಳ್ತೇನೆ. ಅದು ಇದುವರೆಗೂ ವೀಕ್ಷಿಸಿದಂತಹ ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ, ಆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.